ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯನ್ನು ಎಲ್ಲರೂ ಕೂಡ ಬಹಳ ಶಾಂತಿಯುತವಾಗಿ ಮಾಡಬೇಕು. ಮತ್ತು ಎಲ್ಲರೂ ಹಿಂದಿಂದ ಬರುವಂತವರು ಎಲ್ಲರೂ ಮುಂದೆ ಎಲ್ಲರೂ ಬರಬೇಕು. ಅಕ್ಕವರ ಒಕ್ಕಟ್ಟನ್ನು ನಾವು ಅಕ್ಕವರ ಒಕ್ಕಟ್ಟನ್ನು ತೋರಿಸಬೇಕು. ಒಬ್ಬ ಮಹಿಳೆಯರಿಗೆ ನಮ್ಮ ಘನ ಸರ್ಕಾರದಲ್ಲಿ ಏನು ಕೊಡ್ತಾರೆ ಅನ್ನುವಂಥ ಮಾತನ್ನು ನಾವು ಎಲ್ಲ ಈ ರಾಜ್ಯದ ಜನರಿಗೆ ತಿಳಿಯಬೇಕಂತ ಹೇಳ್ತಾ, ಎಲ್ಲ ನನ್ನ ಗೌರವಾನ್ವಿತ ಸಿಟಿ ರವಿ ಅವರಿಗೆ, ಸಿಟಿ ರವಿ ಅವರಿಗೆ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ನ್ಯಾಯ ಬೇಕು, ನ್ಯಾಯ ಬೇಕು. ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ.
ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯನ್ನು ಎಲ್ಲರೂ ಕೂಡ ಬಹಳ ಶಾಂತಿಯುತವಾಗಿ ಮಾಡಬೇಕು. ಮತ್ತು ಎಲ್ಲರೂ ಹಿಂದಿಂದ ಬರುವಂತವರು ಎಲ್ಲರೂ ಮುಂದೆ ಎಲ್ಲರೂ ಬರಬೇಕು. ಅಕ್ಕವರ ಒಕ್ಕಟ್ಟನ್ನು ನಾವು ಅಕ್ಕವರ ಒಕ್ಕಟ್ಟನ್ನು ತೋರಿಸಬೇಕು. ಒಬ್ಬ ಮಹಿಳೆಯರಿಗೆ ನಮ್ಮ ಘನ ಸರ್ಕಾರದಲ್ಲಿ ಏನು ಕೊಡ್ತಾರೆ ಅನ್ನುವಂಥ ಮಾತನ್ನು ನಾವು ಎಲ್ಲ ಈ ರಾಜ್ಯದ ಜನರಿಗೆ ತಿಳಿಯಬೇಕಂತ ಹೇಳ್ತಾ, ಎಲ್ಲ ನನ್ನ ಗೌರವಾನ್ವಿತ ಸಿಟಿ ರವಿ ಅವರಿಗೆ, ಸಿಟಿ ರವಿ ಅವರಿಗೆ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ನ್ಯಾಯ ಬೇಕು, ನ್ಯಾಯ ಬೇಕು. ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ.
ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯನ್ನು ಎಲ್ಲರೂ ಕೂಡ ಬಹಳ ಶಾಂತಿಯುತವಾಗಿ ಮಾಡಬೇಕು. ಮತ್ತು ಎಲ್ಲರೂ ಹಿಂದಿಂದ ಬರುವಂತವರು ಎಲ್ಲರೂ ಮುಂದೆ ಎಲ್ಲರೂ ಬರಬೇಕು. ಅಕ್ಕವರ ಒಕ್ಕಟ್ಟನ್ನು ನಾವು ಅಕ್ಕವರ ಒಕ್ಕಟ್ಟನ್ನು ತೋರಿಸಬೇಕು. ಒಬ್ಬ ಮಹಿಳೆಯರಿಗೆ ನಮ್ಮ ಘನ ಸರ್ಕಾರದಲ್ಲಿ ಏನು ಕೊಡ್ತಾರೆ ಅನ್ನುವಂಥ ಮಾತನ್ನು ನಾವು ಎಲ್ಲ ಈ ರಾಜ್ಯದ ಜನರಿಗೆ ತಿಳಿಯಬೇಕಂತ ಹೇಳ್ತಾ, ಎಲ್ಲ ನನ್ನ ಗೌರವಾನ್ವಿತ ಸಿಟಿ ರವಿ ಅವರಿಗೆ, ಸಿಟಿ ರವಿ ಅವರಿಗೆ. ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಇಡ್ಲಿ ಸಾಂಬಾರ್ ಅಚ್ಚಾ ಹೈ.
ನ್ಯಾಯ ಬೇಕು, ನ್ಯಾಯ ಬೇಕು. ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ.